A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಶಿಕ್ಷಕರು ಪಾಠ ಬೋಧನೆ ಮಾಡುವಾಗ ಚಟುವಟಿಕೆಗಳಿಂದ ಅವರಿಗೆ ಹೊಸತನದ ಮೂಲಕ ವಿದ್ಯಾಭ್ಯಾಸ ನೀಡಿದಾಗ ಪರಿಪೂರ್ಣ ಶಿಕ್ಷಣ ದೊರೆಯುತ್ತದೆ. ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ದೈಹಿಕ ಚಟುವಟಿಕೆಗಳು ಅನಿವಾರ್ಯ ಹಾಗೂ ಕಡ್ಡಾಯವಾಗಿ ರೂಢಿಸಿಕೊಂಡು ಉತ್ತಮ ಕಲಿಕೆಗೆ ಹೆಚ್ಚು ಸಮಯ ನೀಡಬೇಕು ಅಂತ ಆದರ್ಶ ಶಿಕ್ಷಕ ಮಲ್ಲಿಕಾರ್ಜುನ್ ಎಸ್ ಮಾದರ್ ಗುರುಗಳು ಹೇಳಿದರು. ತಾಲೂಕಿನ ಚಿಕ್ಕಸಿಂದಗಿ ಗ್ರಾಮದ ಸರ್ಕಾರಿ ಮಾದರಿ ಪ್ರಾಥಮಿಕ ಪಾಠಶಾಲೆಯಲ್ಲಿ ಕನ್ನೊಳ್ಳಿ ಗುಬ್ಬೇವಾಡ ಹಾಗೂ ಸುಂಗಠಾಣ ವಲಯದ ನಲಿಕಲಿ ಶಿಕ್ಷಕರ ಸಮಾಲೋಚನೆ ಸಭೆಯಲ್ಲಿ ಅವರು ಮಾತನಾಡಿದರು. ಈ ಒಂದು ಸಂದರ್ಭದಲ್ಲಿ ಸುಂಗಠಾಣ ವಲಯದ ಸಿಆರ್ಪಿ ಹಾಗೂ ಸಿಆರ್ಪಿ ಸಂಘದ ಅಧ್ಯಕ್ಷ ರಾಜುಗೌಡ ಬುಸ್ನೂರ್ ಅವರು ಕೂಡ ಮಾತನಾಡಿದರು. ಮಕ್ಕಳಿಗೆ ಉತ್ತಮ ಪಾಠ ಹೇಳುವಾಗ ವಿದ್ಯಾರ್ಥಿಗಳಲ್ಲಿ ಹೊಸ ಚೈತನ್ಯವನ್ನ ಕಟ್ಟಿಕೊಡಲು ಪ್ರೇರಣಾತ್ಮಕ ಸಾಹಿತ್ಯವನ್ನ ನೀಡಬೇಕು ಅಂತ ಶಿಕ್ಷಕ ಮಕ್ಕಳ ಸಾಹಿತಿ ಬಸವರಾಜ ಅಗಸರ್ ಅವರು ಈ ಸಂದರ್ಭದಲ್ಲಿ ಸ್ವಾಗತಿಸಿ ವಂದಿಸಿದರು.
ಮಂಗ್ಯ ಮಂಗ್ಯ ತಂದನ ಕೊಂಡ್ರಾಕ.
ಅವ್ವ ನಾ ಹೋಗಲ್ಲ,
ಅವ್ವ ನಾ ಹೋಗಲ್ಲ,
ಅವ್ವ ನಾ ಹೋಗಲ್ಲ.
ಅವ್ವ ನಾ ಹೋಗಲ್ಲ.
ಬರ್ಪೇಟೆ ಬಂಗಾರ ಜಿಲ್ಲಾ ಪೇಟೆ ಸಿಂಗಾರ,
ಪೇಟೆ ಬಂಗಾರ ಜಿಲ್ಲಾ ಪೇಟೆ ಸಿಂಗಾರ.
ನಾದಿನಿ ಬಂದಳ ಕರಿಯಾಕ, ನಾಯಿ ತಂದಳ ಕುಂದ್ರಾಕ.
ನಾದಿ ಬಂದಳ ಕರ್ಲ್ಯಾಕ, ಬಂದಳ ಸೇಲಾಕ.
ಅವ್ವ ನಾ ಹೋಗಲ್ಲ,
ಅವ್ವ ನಾ ಹೋಗಲ್ಲ,
ಅವ್ವ ನಾ ಹೋಗಲ್ಲ.
ಅವ್ವ ನಾ ಹೋಗಲ್ಲ.
ಬರ್ಪೇಟೆ ಬಂಗಾರ ಜಿಲ್ಲಾ ಪೇಟೆ ಸಿಂಗಾರ.
ಹಾ
ಗಂಡ ಬಂದನ ಕರ್ಯಾಕ, ಹೋಂಡಾ ತಂದನ.
ಮೈದನ ಬಂದನ ಕರ್ಲಾಕ, ಹೀರೋ ಹೊಂಡ ತಂದನ ಹೋಗಾಕ.
ತಂದನ ಕರ್ಯಾಕ, ಹೀರ ಹೊಂಡ ತಂದ.
ಬರ್ಪೇಟೆ ಬಂಗ ಅವ್ವ ನಾ ಹೋಗಲ್ಲ,
ಅವ್ವ ನಾ ಹೋಗಲ್ಲ.
ಅವ್ವ ನಾ ಹೋಗಲ್ಲ,
ಅವ್ವ ನಾ ಹೋಗಲ್ಲ.
ಅವ್ವ ನಾ ಹೋಗಲ್ಲ.
ಬರ್ಪೇಟೆ ಬಂಗಾರ ಜಿಲ್ಲಾ ಪೇಟೆ ಸಿಂಗಾರ.
ಪೇಟೆ ಬಂಗಾರ ಜಿಲ್ಲಾ ಪೇಟೆ ಸಿಂಗಾರ.
ಸಿಂಗಾರ.
ಮಾವ ಬಂದನ ಕರ್ ಗಂಡ ಬಂದನ ಕರ್ಲಾಕ, ಕಾರ್ ತಂದನ ಹೋಗಾಕ.
ಗಂಡ ಗಂಡ ಬಂದನ ಕರಿಯಾಕ, ಕಾರ್ ತಂದನ ಕೂಡಾಕ.
ಗಂಡ ಬಂದನ ಕರಿಯಾಕ, ಕಾರ್ ತಂದನ ಕರಿಯಾಕ.
ಅವ್ವ ನಾ ಹೋಗ್ತೀನಿ,
ನಾ ಹೋಗ್ತೀನಿ,
ಹಾ ನಾ ಹೋಗ್ತೀನಿ,
ಅವ್ವ ನಾ ಹೋಗ್ತೀನಿ.
ಹೋಗ್ತೀನಿ.
ಅವ್ವ ನಾ ಹೋಗ್ತೀನಿ.
ಬರ್ಪೇಟೆ ಬಂಗಾರ ಜಿಲ್ಲಾ ಪೇಟೆ ಸಿಂಗಾರ.
ಪೇಟೆ ಬಂಗಾರ ಜಿಲ್ಲಾ ಪೇಟೆ ಸಿಂಗಾರ.
ಬರ್ಪೇಟೆ ಬಂಗಾರ ಜಿಲ್ಲಾ ಪೇಟೆ ಸಿಂಗಾರ.
ಬರ್ಪೇಟೆ ಬಂಗಾರ ಜಿಲ್ಲಾ ಪೇಟೆ ಸಿಂಗಾರ.
ಅವ್ವ ನಾ ಹೋಗ್ತೀನಿ,
ಅವ್ವ ನಾ ಹೋಗ್ತೀನಿ,
ಅವ್ವ ನಾ ಹೋಗ್ತೀನಿ,
ಅವ್ವ ನಾ ಹೋಗ್ತೀನಿ.
ಅವ್ವ ನಾ ಹೋಗ್ತೀನಿ.
Very good.
ಮೂರು ಸಲ ಆಗುತ್ತಿಲ್ಲ. ಇದು ನಾವು ಕಲ್ತ್ಕೊಳ್ಳೋ ಕ್ಲಸ್ಟರ್ ಇರೋದ್ರಿಂದ ಬಹಳಷ್ಟು ವಿಶೇಷ. ಈಗ ಹೆಚ್ಚು ಕಡಿಮೆ ಹೇಳ್ಬೇಕಾದ್ರೆ ಒಂದು ಎರಡು ಮೂರು ಸಮಾಲೋಚನಾ ಸಭೆಗಳಿಂದ ಏನಾಗ್ತದಪ್ಪ ಅಂದ್ರೆ ಬೇರೆ ತಾಲೂಕು ಜಿಲ್ಲೆಗಳಿಂದನೂ ಶಿಕ್ಷಕರು ವರ್ಗವಾಗಿ ನಮ್ಮ ನಮ್ಮ ಕ್ಲಸ್ಟರ್ಗಳಿಗೆ ಬಂದಿದ್ದಾರೆ. ಅವರು ಕೂಡ ತಮ್ಮ ಜಿಲ್ಲೆ ಮತ್ತು ತಮ್ಮ ತಾಲೂಕುಗಳಲ್ಲಿ ಆದಂತಹ ಅನುಭವಗಳನ್ನು, ಅವ್ರು ಬಳಸ್ಕೊಂಡಂತಹ ಕೆಲವೊಂದು ಕೌಶಲ್ಯಗಳನ್ನು ಕೂಡ ಇಲ್ಲಿ ಹಂಚಿಕೊಳ್ಳೋಕೆ ಬಹಳ ಅನುಕೂಲಕಾರಿಯಾಗ್ತದೆ. ಅದಕ್ಕೆ ಇವತ್ತಿನ ದಿನ ಏನು ಮಾಡ್ರಪ್ಪ ಅಂದ್ರೆ ನಿಮ್ಮದು ಕೊನೆಯ ಒಂದು ಸಮಾಲೋಚನೆ ಸಭೆ ಇರೋದ್ರಿಂದ ಮತ್ತೆ ಮುಂದೆ ಯಾವಾಗ ಆಗ್ತಾವಂತ ಗೊತ್ತಾಗಲ್ಲ, ಯಾವಾಗ ಸೇರ್ತೀರಂತನೂ ಗೊತ್ತಾಗಲ್ಲ. ಅದಕ್ಕೆ ಸಾಧ್ಯವಾದಷ್ಟು ನೀವು ಈ ಸಲನೂ ಕೆಲವೊಬ್ರು ಮುಂದೆ ಬರೋಕ್ಕೆ ಸಾಧ್ಯವಾಗಿತ್ತಲ್ಲ ಆದರೂ ಕೂಡ ಇವತ್ತಿನ ದಿನ ಅಗದಿ ಮುಕ್ತವಾಗಿ ನಿಮ್ಮಲ್ಲಿ ಏನು ಕೇಳಬೇಕಾಗ್ಯದ, ಏನು ಸಮಸ್ಯೆ ಬಗೆಹರಿಸ್ಕೋಬೇಕಾಗ್ಯದ ಅದೆಲ್ಲವನ್ನು ತಂದು ಮುಂದಿಡ್ರಿ. ಜೊತೆಗೆ ನಿಮ್ಮಲ್ಲಿ ಯಾವುದಾದ್ರೂ ವಿಶೇಷತೆ ಅನ್ನೋದಂತ ಇತ್ತು ಅಂದ್ರೆ, ನಮ್ಮ ಮಕ್ಕಳು ಹಿಂಗಾದ ಬದಲಾವಣೆ ಆಗಿದಾರೆ, ಇಷ್ಟು ಇಂಪ್ರೂವ್ ಆಗಿ ಮುಂದೆ ಹೋಗಿದಾರೆ ಅನ್ನುವಂಥದ್ದು ಇತ್ತಂದ್ರೆ ಯಾವುದು ಸಂಕೋಚ ಸಂದೇಹ ಇರ್ಲಾರ್ದೆ ಮುಂದೆ ಬಂದು ಹೇಳ್ತಾರೆ ಧೈರ್ಯದಿಂದ. ಒಂದೇ ಸಣ್ಣ ಅಂಶನ ಆದ್ರೂ ಕೂಡ ಏ ನನಗನ್ನ ಮತ್ತೆ ಅಸಹ್ಯ ಆಗ್ತದೇನೋ, ಇವ್ರ ಮುಂದೆ ನಾನು ಏನು ನಿರಾಶೆ ಆಗ್ತೀನಿ ಅನ್ನುವಂಥ ಭೇದ ಭಾವ ಎಲ್ಲ ಮನಸ್ಸಿನಲ್ಲಿ ತೆಗೆರಿ. ಮುಕ್ತ ಮನಸ್ಸು ಇಟ್ಕೊಂಡು ಎಲ್ಲರೂ ನೀವೇ ಇದ್ರಿ ಸಮಾನ.
ಬಾ.
ನಲಿಯೋಣ ಬಾ, ಕಲಿಯೋಣ ಬಾ,
ಕನ್ನಡದ ಕಲಿಯೋ ನೀನು ಕುಣಿಯೋಣ ಬಾ.
ಕನ್ನಡದ ಕಲಿಯು ನೀನು ಕುಣಿಯೋಣ ಬಾ,
ಅಂದವಾಗಿ ಅಕ್ಷರವ ಬರೆಯೋಣ ಬಾ.
ಅಂದವಾಗಿ ಅಕ್ಷರ ಬರಿ,
ಅದರ ಮೇಲೆ ಅಕ್ಷತೆಯ ಇರಿಸೋಣ ಬಾ.
ಅದರ ಮೇಲೆ ಅಕ್ಷತೆಯ ಇರಿಸೋಣ ಬಾ,
ನಲಿಯೋಣ ಬಾ, ಕಲಿಯೋಣ ಬಾ.
ನಲಿಯೋಣ ಬಾ, ಕಲಿಯೋಣ ಬಾ,
ಕನ್ನಡದ ಕಲಿಯೋ ನೀನು ಕುಣಿಯೋಣ ಬಾ.
ಕನ್ನಡದ ಕಲಿಯು ನೀನು ಕುಣಿಯೋಣ ಬಾ.
ಅಕ್ಷರಗಳ ಜೋಡಿಸಿ ಪದ ಕಲಿಯೋಣ ಬಾ.
ಓಕೆ, ಧನ್ಯವಾದ.
ಏನ್ ಮಾಡಂಗಿಲ್ಲ, ನೋಡಿ ಸುಮ್ನೆ ಕೂತ್ ಬಿಡ್ತಾರ. ಅದ್ರಲ್ಲಿ ಒಬ್ಬ ಶಿಷ್ಯ ಏನ್ ಮಾಡ್ತಾನ, ಆಕೆಯನ್ನ ಹಗುರ್ಕ ನೀರಿನಿಂದ ಎತ್ತಿ ದಡದಲ್ಲಿ ಹಾಕ್ಬಿಡ್ತಾನೆ. ದಡದಲ್ಲಿ ಹಾಕಿದಾಗ ಉಳಿದ ಆರು ಜನ ಶಿಷ್ಯಂದ್ರ ಏನಂತಾರ, ಯಪ್ಪ ಯಪ್ಪೋ ನೀ ಏನ್ ಮಾಡ್ದಿ, ತಪ್ಪು ಮಾಡ್ಬಿಟ್ಟೆಲಿ, ನಿನ್ನನ್ನ ಗುರು ನಮ್ಮ ನಿನ್ನನ್ನ ನಮ್ದು ಕುಟುಂಬದಿಂದ ಹೊರಗೆ ಹಾಕ್ಬಿಡ್ತಾರ. ಗುರು ಏನ್ ಹೇಳಿದ್ರು, ಗುರುವಿನ ಮಾತನ್ನ ನೀ ಏನ್ ಮಾಡ್ದಿ, ಮೀರ್ ಬಿಟ್ಟೆಲೆ, ನೀ ನಮ್ ಸಮುದಾಯಕ್ಕ ಸೇರ್ಬೇಡ ಅಂತೇಳಿ ಆತನನ್ನ ಅಲ್ಲೇ ಬಿಟ್ಟು ಗುರುವಿನ ಹತ್ರ ಹೋಗ್ಬಿಡ್ತಾರೆ. ಗುರುವಿನ ಹತ್ರ ಹೋದಾಗ ಗುರು ಏನಾಯ್ತು, ಆ ಶಿಷ್ಯ ಇನ್ನೊಬ್ಬ ಶಿಷ್ಯ ನಮ್ಮಲ್ಲಿ ಬರ್ಲಿಲ್ಲಲ್ಲ ಅಂತ ಕೇಳಿದಾಗ ಆರು ಜನ ಶಿಷ್ಯಂದ್ರ ಏನ್ ಹೇಳ್ತಾರ, ಗುರುಗಳೇ ಗುರುಗಳೇ ನೀವು ಹೇಳಿದ ಮಾತನ್ನ ಆತ ಮೀರಿದ, ನೀ ಹೇಳಿದ ಮಾತನ್ನ ಆತ ಮೀರಿ ಏನ್ ಮಾಡ್ದ, ಆ ಹೆಣ್ಮಗಳನ್ನ ಮುಟ್ಟಿ ದಡದ.
ಕಲಿ ಓಹೋ ನಲಿ. ಎಲ್ಲರೂ ಆಕ್ಷನ್ ಮಾಡಿದ್ರ.
ಹಾಗೆ ಖುಷಿ ಖುಷಿಯಿಂದ ಎಲ್ಲರೂ ಭಾಗವಹಿಸಿಕೊಂಡು ಈ ಒಂದು ಶೈಕ್ಷಣಿಕ ವರ್ಷ ಪೂರ್ತಿ ಯಶಸ್ವಿ ಆಗುವಾಗ ಎಲ್ಲವನ್ನ ಅಂಶಗಳನ್ನು ಒಳಗೊಂಡು ಇವತ್ತು ತರಬೇತಿ ಪಡ್ಕೊಂಡು ನೀವು ಹೋಗ್ತೀರಿ ಅನ್ನುವಂಥ ಒಂದು ಭರವಸೆ ಕೊಡ್ತೀನಿ. ಜೊತೆಲಿ ಇವತ್ತು ಇಬ್ಬರು ಆರ್ ಪಿಗಳು ನಾವು ವಿಶೇಷವಾಗಿ ಏನಪ್ಪ ಅಂದ್ರೆ ಒಂದ್ಸಲ ಮುಗಿಸಿದ್ರು ಆರ್ ಪಿಗಳು ಇಬ್ರು, ಮತ್ತು ಅವರನ್ನು ಏನಪ್ಪಾ ಅಂದ್ರೆ ಸ್ವಲ್ಪ ಆಕ್ಟಿವಿಟಿ ಆಗಿ ಅವರು ಹೇಳ್ತಾರೆ ಮತ್ತು ನಿಮ್ಮ ಒಂದು ಒಳಗಿನರುವಂಥ ಮನಸ್ಸಲ್ಲಿರುವಂಥ ಒಂದು ಸುತ್ತ ಒಂದು ಇದನ್ನು
ಮೂರು ಸಲ ಆಗುತ್ತಿಲ್ಲ.
ಇದು ನಾವು ಕಲ್ತ್ಕೊಳ್ಳೋ ಇರೋದ್ರಿಂದ ಬಹಳಷ್ಟು ವಿಶೇಷ. ಈಗ ಹೆಚ್ಚು ಕಡಿಮೆ ಹೇಳ್ಬೇಕಾದ್ರೆ ಒಂದು ಎರಡು ಮೂರು ಸಮಾಲೋಚನಾ ಸಭೆಗಳಿಂದ ಏನಾಗ್ತದಪ್ಪ ಅಂದ್ರೆ ಬೇರೆ ತಾಲೂಕು ಜಿಲ್ಲೆಗಳಿಂದನೂ ಶಿಕ್ಷಕರು ವರ್ಗವಾಗಿ ನಮ್ಮ ನಮ್ಮ ಕ್ಲಸ್ಟರ್ಗೆ ಹೋಗಿ ಬಂದಿದ್ದಾರೆ. ಅವರು ಕೂಡ ತಮ್ಮ ಜಿಲ್ಲೆ ಮತ್ತು ತಮ್ಮ ತಾಲೂಕುಗಳಲ್ಲಿ ಆದಂತಹ ಅನುಭವಗಳನ್ನು ಬಳಸ್ಕೊಂಡಂತಹ ಕೆಲವೊಂದು ಕೌಶಲ್ಯಗಳನ್ನು ಕೂಡ ಇಲ್ಲಿ ಹಂಚಿಕೊಳ್ಳೋಕೆ ಬಹಳ ಅನುಕೂಲಕಾರಿಯಾಗುತ್ತೆ. ಅದಕ್ಕೆ ಇವತ್ತಿನ ದಿನ ಏನು ಮಾಡ್ರಪ್ಪ ಅಂದ್ರೆ ನಿಮ್ಮದು ಕೊನೆಯ ಒಂದು ಸಮಾಲೋಚನೆ ಸಭೆ ಇರೋದ್ರಿಂದ ಮತ್ತೆ ಮುಂದೆ ಯಾವಾಗ ಆಗ್ತಾವಂತ ಗೊತ್ತಾಗಲ್ಲ, ಯಾವಾಗ ಸೇರ್ತೀರಂತನೂ ಗೊತ್ತಾಗಲ್ಲ. ಅದಕ್ಕೆ ಸಾಧ್ಯವಾದಷ್ಟು ನೀವು ಈ ಸಲನೂ ಕೆಲವೊಬ್ಬರು ಮುಂದೆ ಬರೋಕ್ಕೆ ಸಾಧ್ಯವಾಗಿತ್ತಲ್ಲ ಆದರೂ ಕೂಡ ಇವತ್ತಿನ ದಿನ ಅಗದಿ ಮುಕ್ತವಾಗಿ ನಿಮ್ಮಲ್ಲಿ ಏನು ಕೇಳಬೇಕಾಗ್ಯದ, ಏನು ಸಮಸ್ಯೆ ಬಗೆಹರಿಸ್ಕೋಬೇಕಾಗ್ಯದ ಅವೆಲ್ಲವನ್ನು ತಂದು ಮುಂದಿಡ್ರಿ. ಜೊತೆಗೆ ನಿಮ್ಮಲ್ಲಿ ಯಾವುದಾದ್ರೂ ವಿಶೇಷತೆ ಅನ್ನೋದಂತ ಇತ್ತು ಅಂದ್ರೆ, ನಮ್ಮ ಮಕ್ಕಳು ಹಿಂಗಾದ ಬದಲಾವಣೆ ಆಗಿದಾರೆ, ಇಷ್ಟು ಇಂಪ್ರೂವ್ ಆಗಿ ಮುಂದೆ ಹೋಗಿದಾರ ಅನ್ನುವಂಥದ್ದು ಇತ್ತಂದ್ರೆ ಯಾವುದು ಸಂಕೋಚ ಸಂದೇಹ ಇರ್ಲಾರ್ದೆ ಮುಂದೆ ಬಂದು ಹೇಳ್ತಾರೆ ಧೈರ್ಯದಿಂದ. ಒಂದೇ ಸಣ್ಣ ಅಂಶನ ಆದ್ರೂ ಕೂಡ ಏ ನನಗೇನೋ ಮತ್ತೆ ಅಸಹ್ಯ ಆಗ್ತದೇನೋ, ಇವ್ರ ಮುಂದೆ ನಾನು ಏನು ನಿರಾಶೆ ಆಗ್ತೀನಿ ಅನ್ನುವಂಥ ಭೇದ ಭಾವ ಎಲ್ಲ ಮನಸ್ಸಿನಲ್ಲಿ ತೆಗೀರಿ. ಮುಕ್ತ ಮನಸ್ಸು ಇಟ್ಕೊಂಡು ಎಲ್ಲರೂ ನೀವೇ ಇದ್ರಿ ಸಮಾನ.